ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು ಆರು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಹೂವು ಬಿಡಿಸ್ಕೊಬರಕ್ಕೆ ಹೋಗ್ತಾ ಇದ್ದೀವಿ ತೋಟದಲ್ಲಿ. ಏನಂದರೆ ಫ್ರೆಂಡ್ಸ್ ನೋಡಿ, ಅಪರೂಪಕ್ಕೆ ಬಂದಿದ್ದೀವಿ. ಅಪರೂಪಕ್ಕೆ ಬಂದಿರೋದಕ್ಕೆ ಹೂವು ಬಿಡಿಸ್ಕೊಬನ್ನಿ, ಸೊಪ್ಪು ಬಿಡಿಸ್ಕೊಬನ್ನಿ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳೋದು, ದಯವಿಟ್ಟು ಯಾರು ಕೂಡ ಮನೆ ಹಳಿನಂತೂ ಆಗೋಕ್ಕೋಗ್ಬೇಡ್ರಿ. ಏನಿದ್ರು ಅವಾಗವಾಗ ಬಂದು ಹೋಗ್ಬೇಕು. ಅಪರೂಪಕ್ಕೆ ಬಂದೋಗೋರ್ಗೆ ಈ ಕೆಲಸ ಕೊಡ್ತಾರೆ. ಇನ್ನು ಮನೆ ಹಳಿ ನೀನನ್ನು ಪರ್ಮನೆಂಟ್ ಆಗ್ಬಿಟ್ರೆ ಯಾವ ರೇಂಜ್ ಕೆಲಸ ಕೊಡ್ತಾರೆ ಅಲ್ವಾ? ಅದಕ್ಕೆ ಕಣ್ರಿ
ನಮ್ಮವರೆಲ್ಲ ನೋಡ್ದೆ ನಿಜ ಅಂತ.
ಅಮ್ಮ, ನಾನು ಕಾಮಿಡಿಗೆ ಹೇಳ್ತಾರದು ನಡಿ. ಅಂದರೆ ನಮ್ಮ ಮಿಸ್ಸಸ್ಸು ಗುರಾಯಿಸ್ತಾ ಇದ್ದಾರೆ, ಏನಪ್ಪ ಹಿಂಗೆ ಹೇಳ್ತಾ ಇದ್ದಾನೆ ಇವನು ಅಂತ. ಏಯ್ ಇರೋ, ನನ್ನ ಒಬ್ಬನೇ ಬಿಟ್ಬಿಟ್ಟೊಬ್ಬಿಡಿಯಾ, ಭಯ ಆಗುತ್ತೆ. ಓಯ್ ಮೇಡಮ್, ಇದು ಬಂದು ದಾಸವಾಳ. ಆಲ್ಮೋಸ್ಟ್ ಬೆಳಗ್ಗೆ ತೋರಿಸಿದ್ನಲ್ವಾ? ನಮ್ಮ ಕಡೆ ಎಲ್ಲ ಈ ರೀತಿಯಾಗಿ ಹಾಕಲ್ಲ, ಏನಿದ್ರು ಒಂದು ಗಿಡ ಎರಡು ಗಿಡ ಇಕ್ಕೊಂತಾರೆ ಮನೆಗೆ ಅಷ್ಟೆ. ಓಕೆ, ನಾಳೆ ಊರಿಗೆ ಹೋಗ್ಬೇಕು, ಅದಕ್ಕೋಸ್ಕರ ದಿಂಡು ಕೋಸೋದಕ್ಕೇನೋ ಇವಾಗ ಈ ಒಂದು ಕನಕಾಂಬರ ಬಿಡಿಸೋದಕ್ಕೆ ಬಂದಿದ್ದೀವಿ. ಏಯ್ ಏನಿಂದ ಹಿಂಗಳ್ಳ ಐತಲೇ, ನಾನು ಬಿದ್ಗಿದ್ದು ಹೋದ್ರೆ ಅಮ್ಮಮ್ಮ. ಓ ಕನಕಾಂಬರ ಇದ್ರಾಗೇನ ಬಿಡೋದ? ನಾನೆಲ್ಲ ಮರದಲ್ಲಿ ಅನ್ಕೊಬಿಟ್ಟಿದ್ದೆ. ಹಾ, ನಾನೆಲ್ಲ ತೆಂಗಿನ ಮರದಾಗ ಬಿಡೋದು, ತೆಂಗಿನ ಮರದ ದೊಡ್ಡ ಮರ ಇರುತ್ತೆ ಅನ್ಕೊಂಡಿದ್ದೆ ಕನಕಾಂಬ್ರನ. ಇಷ್ಟೇನಾ ಕನಕಾಂಬ್ರ ಗಿಡ ಬೆಳೆಯೋದ? ಈ ರೆಡ್ ಕಲರ್ ಇದೆ, ಕೇಸರಿ ಹಾಕಿದ್ದೀರಾ? ಸುಮ್ಮನೆರಾ, ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಎಷ್ಟು ಇಂಟ್ರೆಸ್ಟ್ ಆಗಿ. ಯಾಕಮ್ಮ ಯೂಟ್ಯೂಬರ್ಸ್ಗೆಲ್ಲ ಈ ಥರ ತೊಂದರೆ ಕೊಡ್ತೀರಾ ನಮ್ಕ?
ನಮ್ಮ ಒಂದು ಒಂದು ಕೇಳೋದು.
ನಮ್ಮಂಥ ಯೂಟ್ಯೂಬರ್ಸ್ ಕಷ್ಟ ಏನು ಗೊತ್ತು ನಿಮಗೆ? ಒಂದೊಂದು ಟೈಮ ಕಂಟೆಂಟೇ ಸಿಗಲ್ಲ. ನಮ್ಮೂರಲ್ಲಿದ್ದರೆ ಏನೋ ಒಂದು ಮಾಡ್ತಾ ಇರ್ತೀವಿ, ನಿಮ್ಮೂರಿಗೆ ಬಂದಾಗ ಏನೂ ಮಾಡೋಕ್ಕಾಗ್ತಾಯಿಲ್ಲ ಸರಿಯಾಗಿ. ಇದು ತುಂಬ ಚೆನ್ನಾಗಿದೆ ಕಣೆ ಕಲರು. ಸುನೀತಾ, ಎಲ್ಲ ನೀನು ಕ್ಯಾಮ್ರಾ ಹಿಡ್ಕೊ, ನಾನು ವ್ಲಾಗ್ ಮಾಡ್ತೀನಿ, ನಾನು ಕೀಳ್ತೀನಿ. ಹೋಯ್ ಹಿಡ್ಕೊಂತೀಯಾ? ಹಾಂ, ಏನು ಮಾತಾಡ್ತಾನೆ ಇಲ್ಲ, ಕ್ಯಾಮ್ರಾ ಆನ್ ಮಾಡಿಬಿಟ್ಟಿದ್ದೀನಿ ಅಂತ. ಸರಿನಮ್ಮ, ನೀನೇನು ಮಾಡಬೇಡ, ನಾನೇ ಮಾಡ್ಕೊತೀನಿ. ಅದಕ್ಕೆ ಯಾಕೆ ಹಂಗೆ ಗುರಾಯಿಸ್ತೀಯ?
ಏ ನಮ್ಮ ಗಿಡಕ್ಕಿಂತ ಇದೇ ಚೆನ್ನಾಗೈತಲ್ಲ ರೋಸ್ಟ.
ಹ್ಮ್
ನೋಡುವ ಎಷ್ಟು ರೆಡ್ಗೈತೆ. ಏ ಮೋಸ್ಟ್ಲಿ ನೀವು ಯಾವುದೋ ಔಷಧಿ ಹೊಡಿಬೋದು ಕಣೆ ಕಲರ್ ಬರೋಕ್ಕೆ.
ಹ್ಮ್
ನಮಗೂ ಹೇಳ್ರಿ, ನಾವು ಹೊಡಿತೀವಿ. ನಮ್ದು ಇಷ್ಟು ಕಲರ್ ಇಲ್ಲ ನೋಡು, ನಿಮ್ದು ಎಷ್ಟು ಕಲರ್ ಐತೆ?
ಹ್ಮ್
ಹಾಂ, ನಿಮ್ಮ ಡ್ಯಾಡಿನ ಕೇಳ. ಅಂದರೆ ನಮ್ಮ ಮಾವನ್ನ. ಹಾಂ, ತುಂಬ ಚೆನ್ನಾಗೈತಮ್ಮ ಕೇಳೋಕ್ಕೆಲ್ಲ. ಎರಡು ಕೈ ಇದ್ರೆ ಚೆನ್ನಾಗಿರುತ್ತೆ. ಒಂದು ಕೈಯಾಗ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಕೀಳ್ತಾ ಇದ್ದೀನಿ. ಟ್ರೈಪಾಡ್ ಎತ್ಕೊಂಬಂದಿರಿ ಚೆನ್ನಾಗಿತ್ತಲೇ. ಟ್ರೈಪಾಡ್ ಅಲ್ಲಿ ಹಾಕ್ಬಿಟ್ಟಿದ್ದೀರಿ, ಅದು ಪಡ್ಕದಾಗೋದು ನಮ್ಮ ಪಾಡಕ್ಕೆ ನಾವು ಕೆಲಸ ಮಾಡ್ಬೋದಿತ್ತು. ಪರವಾಗಿಲ್ಲ, ನಿಮ್ಮೂರಾಗ ಹಕ್ಕಿ ಪಕ್ಷಿಗಳೆಲ್ಲ ಕೂಗ್ತಾವಿಲೆ ಏನೋ ಅಂದ್ಕೊಂಡಿದ್ದೆ. ನಿಮ್ಮೂರಲ್ಲಿ ಇದ್ದಾವೆ ಪಕ್ಷಿಗಳು? ಯಾವುದೋ ಒಳ್ಳೆ ಪಕ್ಷಿ ಕೂಗ್ತೈತೆ. ಏನು ಪಕ್ಷಿ ಅದು? ಓಯ್,
ನಂಗೆ ಗೊತ್ತಿಲ್ಲ.
ಇದು ರುದ್ರಾಕ್ಷಿ ಅಲ್ಲ? ದಾ ಕವರು ದಾ ನೋಡು ಎಷ್ಟು ಹೂವು ಬಿಡಿಸಿದ್ದೀನಿ. ಹ್ಞೂ ಇಡಿನಾ ಇವಾಗ? ಅಲ್ಲೋಡ, ಅಲ್ಲೊಂದು ಗಿಡ ಬಿಡಿಸೋದು, ಇಲ್ಲೊಂದು ಗಿಡ ಬಿಡಿಸೋದು. ಅಮ್ಮ ನೀನೇನು ಮಾಡಲ್ಲ ಬಾತಾಯಿ, ಯಾಕೆ ದೂರ ಓಡೋಗ್ತೀಯ? ಎಲ್ಗೋಗ್ತಾರದು ಗಿಣಿಗ್ಲ? ಓಯ್, ಎಲ್ಗೋಗ್ತಾರದನ್ನು ಗೂಡ್ಗೆ ಹೋಗ್ತಾರದಪ್ಪ, ಅದನ್ನ ಹೇಳಕ್ ಬಂದಿಲ್ಲ.
ಹೋಗ್ಲಿ.
ಹಳ್ಳಿ ಮಕ್ಳಂತೆ, ಹಳ್ಳಿ ಹೆಣ್ಮಕ್ಳಂತೆ. ಹಾಂ ಹಾಂ, ಅಷ್ಟು ಮಾತ್ರ ಇದು ಬುದ್ಧಿ ಇಲ್ಲ ನಿಮ್ಗೆ ಹೋಗ್ರೆ ತಗೆ. ಏ ಡೈಲಿ ಬಿಡ್ಸಲ್ಲ ನೀವು ಕನಕಾಂಬ್ರ?
ಡೈಲಿ ಬಿಸಿಗೆ ಮಳ್ಳೆ ಹೋಗೋಣ.
ಹಾಂ, ಇನ್ನೆಷ್ಟು ದಿನಕ್ಕೆ ಬಿಡೋದು? ಓಯ್, ಕೈಯಲ್ಲಿ ಫೋನ್ ಇಕ್ಕೊಂಡು ಅದು ಎಷ್ಟು ಮಾತ್ರ ಕೆಲಸ ಮಾಡ್ತೀರಮ್ಮ? ಫೋನ್ ಏನನ್ನ ಮಗನ ಕಂಡಿಡ್ದಿದ್ದ? ಈ ಹುಡುಗಿರ ಕೈಯಾಗೆಲ್ಲ ಫೋನ್ಗಳು ಬಂದ್ಬಿಟ್ರೆ ನಾ ಇವಾಗ ಕೆಲಸಗಳು ಮಾಡಲ್ಲ ತೋಟಗಳಾಗ. ಯಾರು ಫೋನ್ ಕಂಡಿಡ್ದಿದ್ದ? ಓಯ್, ಯಾರು ಫೋನ್ ಕಂಡಿಡ್ದಿದ್ದು? ನಿಮ್ಮೇಶ್ ಅದು ಹೇಳ್ಕೊಟ್ಟಿಲ್ಲ.
ರುದ್ರಾಕ್ಷಿ ನೀವು ಹಾಕ್ತೀರಾ ಫೋಟೋಗಳಿಗೆ ದೇವ್ರಿಗೆ? ಹಾಕಲ್ವಾ? ಹ್ಞೂ. ಚಿಕ್ಕ ಹುಡುಗರಿಗೆ ಇಲ್ಲೆಲ್ಲ ಆಟ ಆಡೋಕೆ ಬರ್ತಾಯಿದ್ರಾ? ಹಾಂ ಹೌದು. ಅದ್ಯಾರ್ದು ಜಮೀನು? ಬೇರೆ ಬೆಲೆ ಆಳು ಮುಳ್ಳು ಬೆಳ್ಕೊಬಿಟ್ಟೈತೆ ಏನೋ. ಅಯ್ಯೋ, ತೋಟನೇ ಬರ್ತಾ ಇಲ್ವೇ? ಲೈಟಾಗಿ ಮಳೆ ಬಿದ್ದಿರೋದಕ್ಕೆ. ಇದು ಕನಕಾಂಬ್ರ ಬಿಡಿಸೋದಕ್ಕೆ ಬಿಸಿಲಿರ್ಬೇಕು, ಬಿಸಿಲಿದ್ರೆ ತುಂಬ ಚೆನ್ನಾಗಿ ಬರ್ತದೆ. ಏ, ಇಷ್ಟು ಮನೆಗಳೈತೆ, ಯಾರು ಒಬ್ಬರು ಕಾಣಿಸ್ತಾ ಇಲ್ವಲ್ಲ? ಎಲ್ಲ ಟೂರ್ ಹೋಗೋರಾ? ಇದ ಆಗುತ್ತಾ ಒಂದು ಹಿಂಡ? ನೋಡು, ನಿಮ್ಮದೇ ಪರವಾಗಿಲ್ಲ, ಇಷ್ಟು ಶುದ್ಧ ಬೆಳೆದೈತೆ. ನಮ್ದು ಇನ್ನೂ ಚಿಕ್ಕ ಚಿಕ್ಕದಾಗೈತೆ. ಸೇಮ್ ಅದೇ ತಾನೇ ಮುಡಿದ್ದ? ಹಾಂ,
ಬೇರೆ
ಏಯ್ ನಮ್ಮದು ತಾನೇ ನಾರಿದ
ಎಲ್ಲ ಹೋಗ್ಬಿಡ್ತೈತೆ.
ಏನ
ಎಲ್ಲ ಹೋಗ್ಬಿಡ್ತಾ.
ಎಲ್ಲ ಹೋಗ್ಬಿಡ್ತಾ?
ಇದು ನಾನೇ ಯಾರ್ದಾರು ಕಿತ್ಕೊಂಡ್ಬಂದು ಕವಿತೆ ಅಂತ ಹೇಳಿದ್ರದ.
ಹೌದಾ, ಚೆನ್ನಾಗೈತೆ ಹೂವು ಕಲರೆಲ್ಲ. ನಮ್ಮದು ಇಷ್ಟು ಕಲರ್ ಇಲ್ಲ, ಸ್ವಲ್ಪ ಶ್ಯಾಡೋ ಬರ್ತದ. ಸಾಕಾ? ಇನ್ನು ಬೇಕಾ? ಓಕೆ ಫ್ರೆಂಡ್ಸ್, ಇವತ್ತು ಬಂದು ಕನಕಾಂಬ್ರ ಬಿಡ್ಸೋಕೆ ಬಂದ್ರಿ ಸುಮ್ಮನೆ ಟೈಮ್ ಪಾಸ್ಗೆ. ಓಕೆ, ಇನ್ನು ನಾಳೆ ಬೆಳಗ್ಗೆ ಊರಿಗೆ ಹೊರಡಬೇಕು ನಮ್ಮ ಪಾಡಕ್ಕೆ ನಾವು.
ಓಕೆ, ನೋಡಿದ್ರಲ್ಲ ಇವತ್ತಿನ ಸಣ್ಣ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸದಾಗಿ ವಿಡಿಯೋ ಎತ್ಕೊ ಬರ್ತೀನಿ. ಯಾವುದಪ್ಪ ಅಂದರೆ ಮಾಮೂಲಿ ನಮ್ಮ ಊರಲ್ಲೇ ನಮ್ಮ ತೋಟದಲ್ಲೇ ಆರಾಮಾಗಿ ವ್ಲಾಗ್ ಮಾಡ್ಬೋದು. ಏನಂದರೆ ಇಲ್ಲಿ ವ್ಲಾಗ್ ಮಾಡೋದು ಸಿಕ್ಕಾಪಟ್ಟೆ ಒಂದು ಕಷ್ಟ ಫ್ರೆಂಡ್ಸ್. ಯಾಕಂತ ಹೇಳಿದ್ರೆ ಜನಸಂಚಾರಣೆ ಜಾಸ್ತಿ ಇದ್ರ ಇರುತ್ತೆ, ಅಕ್ಕಪಕ್ಕ ತೋಟಗಳವರೆಲ್ಲ ಓಡಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅವ್ರ ಮುಂದೆ ಎಲ್ಲ ವ್ಲಾಗ್ ಮಾಡೋಕ್ಕಾಗೋದಿಲ್ಲ. ಅವ್ರು ಏನಾರು ಯಾರಾದರೂ ಬೇರೆ ಒಬ್ರು ಇದ್ದರೆ ನಮಗೆ ಮಾತಾಡೋದಕ್ಕೆ ಒಂಥರ ಇದಾಗುತ್ತಲ್ವ, ಅದಕ್ಕೋಸ್ಕರ. ಓಕೆ, ನಾಳೆ ನಮ್ಮೂರಿಗೆ ಹೋಗ್ತಾ ಹಾಗೆ ನಮ್ಮ ತೋಟದಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ನಾಳೆ ಸಿಗ್ತೀನಿ ಮತ್ತೆ, ಬಾಯ್.